Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇವತ್ತು ಬೇಗ ಬೆಳಬೆಳಗ್ಗೆ ಎದ್ದಾಯಿತು, ಯಾಕಂದರೆ ಹುಡುಗರಿಗೆಲ್ಲ ಸ್ಕೂಲೆಲ್ಲ ಮತ್ತೆ ಸ್ಟಾರ್ಟ್ ಆಯಿತು. ಬೇಗ ಬೇಗ ಎದ್ದು ಬಾಕ್ಸ್ ಎಲ್ಲ ಕಟ್ಟಿ ಅವ್ರನ್ನ ಪ್ರಿಪೇರ್ ಮಾಡಿ ಸ್ಕೂಲಿಗೆ ಕಳಿಸಿ ಮತ್ತೆ ನಮ್ಮ ಕೆಲಸ ಸ್ಟಾರ್ಟು. ಮತ್ತು ಕಲೆಕ್ಷನ್ಗೆ ಹೋಗಬೇಕು. ವರ್ಕ್ ಪ್ರೆಷರ್ ಜಾಸ್ತಿ ಇದೆ ಇವತ್ತು. ಹಾಗೆ ಇವತ್ತಿನ vlog start ಮಾಡೋಣ ಅಂತ, ಹಾಗೆ ನನ್ನ ವರ್ಕ್ ಪ್ರೆಷರ್ ಜೊತೆಗೆ vlog ಬಂದು ಹಾಗೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಏನೇನು ಕೆಲಸ ಮಾಡ್ತೀನಿ ಇವತ್ತು, ನಾನು ಎಲ್ಲೆಲ್ಲಿ ಹೋಗ್ತೀನಿ, ಎಲ್ಲೆಲ್ಲಿ ಕಲೆಕ್ಷನ್ಗೆ ಹೋಗ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಫುಲ್ ವೀಡಿಯೋ ಬಂದು ಕಂಪ್ಲೀಟಾಗಿ ಇವತ್ತಿನ ವ್ಲಾಗಲ್ಲಿ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ನಾನೇನು ಮಾಡ್ತಾಯಿದ್ದೀನಿ ಅಂತ ನೋಡೋಣ. ಹಾಂ ಫ್ರೆಂಡ್ಸ್, ಈಗ ಬಂದು ಸೋಯಾಬೀನ್ ಹಾಕಿ ಪಲಾವ್ ಮಾಡೋಣ ಅಂತೇಳ್ಬಿಟ್ಟು ಮಾರ್ನಿಂಗ್ ಎಲ್ಲ ಡಿಸೈಡ್ ಮಾಡ್ಕೊಂಬಿಟ್ಟೆ. ಡಿಸೈಡ್ ಮಾಡ್ಕೊಂಡು ಬೇಗ ಬೇಗ ಪಲಾವೆಲ್ಲ ಮಾಡಿ, ಮತ್ತು ನನ್ನ ಮಗನಿಗೆ ಡ್ರೆಸ್ ಬೇರೆ ಐರನ್ ಮಾಡಬೇಕು. ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ತೀನಿ, ನಾಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು. ಸರಿ ಓಕೆ ಅಂತೇಳಿ ಬೇಗ ಬೇಗ ಶರ್ಟೆಲ್ಲ ಐರನ್ ಮಾಡಿ, ಶರ್ಟು ಪ್ಯಾಂಟ್ಸ್ ಎಲ್ಲ ಐರನ್ ಮಾಡಿ, ಮತ್ತು ನಾಷ್ಟ ಎಲ್ಲ ಪ್ರಿಪೇರ್ ಮಾಡಿ ಅವನಿಗೆ ಇಟ್ಬಿಟ್ಟು ಇಟ್ಟಾಯಿತು. ನೋಡಿ, ಬಾಕ್ಸ್ ಕಟ್ಬಿಟ್ಟೆ ಅವನಿಗೆ, ಲಂಚ್ ಬಾಕ್ಸ್ ಕಟ್ಟಾಯಿತು. ಇನ್ನು ಉಳಿದಿರೋ ಅನ್ನನ ಬಂದು ಹಾಗೆ ಕ್ಲೀನಾಗಿ ನೀಟಾಗಿ ಮುಚ್ಚಿಕ್ತೀನಿ. ಪಲಾವ್ ಇದೆ, ತೈರು ಪಚ್ಚಡಿ ಇದೆ. ನನ್ನ ಮಗ ಬಂದು ಫುಟ್ಬಾಲ್ಗೆ ಹೋಗಿದ್ದಾನೆ. ಮಾರ್ನಿಂಗ್ ಅವ್ನು ಬಂದಿದ ತಕ್ಷಣ ನಾಷ್ಟ ಮಾಡ್ಕೊಳ್ತಾನೆ. ಮತ್ತು ನಮ್ಮ ಹಸ್ಬೆಂಡ್ ನಾಷ್ಟ ಮಾಡ್ಕೊಂಡು ಹೋಗ್ತಾರೆ. ಎಷ್ಟು ಬೇಕೋ ಅಷ್ಟು ಸಿಂಪಲಾಗಿ ಮಾಡ್ಕೊಳ್ತೀನಿ. ಮತ್ತು ನಾನು ನಮ್ಮ ಅಕ್ಕ ಇಬ್ಬರೂ ಅಫ್ರೆಶ್ ಬರುತ್ತೆ ಗೊತ್ತಾ, ನಿಮ್ಗೆ ಗೊತ್ತಿರುತ್ತೆ. ಟೀ ಬದಲು ಇದನ್ನೇ ಕುಡಿಯೋದು ಜೀರ್ಣಶಕ್ತಿಗೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ನಾನು ವೈಬ್ರೇಷನ್ ಮಿಷಿನಲ್ಲಿ ನಿಲ್ಲೋಕೆ ಸ್ಟಾರ್ಟ್ ಮಾಡಿದೆ. ಮಾರ್ನಿಂಗ್ ಹೊತ್ತು ಆಗೋದಿಲ್ಲ ಫ್ರೆಂಡ್ಸ್ ನನಗೆ ವಾಕ್ ಮಾಡೋದಕ್ಕೆ, ಅದಕ್ಕೆ ಮಿಷಿನಲ್ಲಿ ನಿಂತಿದ್ದೀನಿ ಫ್ರೆಂಡ್ಸ್. ಈಗ ಬಂದು ಹತ್ತತ್ರ 10 o'clock ಆಗ್ತಾಯಿದೆ. ಎಲ್ಲ ಕೆಲಸನೂ ಆಯಿತು. ಈಗ ಬಂದು ನಾನು ವೈಬ್ರೇಷನ್ ಮಿಷಿನಲ್ಲಿ ನಿಂತಿದ್ದೀನಿ. ಗಡ ಗಡ ಅಂತ ಆಡ್ತಾ ಇದೆ, ನಿಮ್ಗೆ ಕೇಳಿಸ್ತಾ ಇರ್ಬೋದು ಶಬ್ದ. ನಿಂತಿದ್ದೀನಿ. ಈಗ ಬಂದು ಎಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡು ಕಲೆಕ್ಷನ್ಗೆ ನಾಷ್ಟ ಮಾಡಿಬಿಟ್ಟು ಹೊರಡ್ತೀನಿ. ಒಳ್ಳೆ ರೀತಿಯಲ್ಲಿ ಹಣವನ್ನು ಸಂಪಾದಿಸೋದು ಕಲಿತಾ ಇರಬೇಕು, ಅದೇ ನಮ್ಮ ಲೈಫ್ ತುಂಬ ಒಳ್ಳೆಯದು. ಮತ್ತು ಹಣ ಉಳಿಸುವುದು ಒಂದು ಖುಷಿಕರವಾದ ವಿಷಯ ಕೂಡ ಹೌದು. ಹೆಣ್ಮಕ್ಳು ತುಂಬ ಸ್ಟ್ರಾಂಗ್ ಆಗಿರಬೇಕು ಫ್ರೆಂಡ್ಸ್. ಪೀಸ್ಫುಲ್ ಲೈಫ್ಗೆ ದುಡ್ಡು ತುಂಬಾ ಮುಖ್ಯ. ಅದು ಅರಿತವನೇ ಜ್ಞಾನಿ ಅಲ್ವಾ, ಮಹಾಜ್ಞಾನಿ ಕೂಡ ಆಗ್ತಾರೆ. ಅದಕ್ಕೆ ಪ್ರತಿಯೊಬ್ಬರು ಹುಷಾರಾಗಿ ಜೀವನದಲ್ಲಿ ಹಣವನ್ನು ಸಂಗ್ರಹಿಸೋದನ್ನು ಕಲೀರಿ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಕಲೆಕ್ಷನ್ ಎಲ್ಲ ಮುಗಿಸ್ಕೊಂಡು ನಾನು ಹಾಗೆ ಮನೆ ಕಡೆ ಹೊರಟೆ. ಮನೆ ಕಡೆ ಹೊರಡ್ತಾ ಇದ್ದೀನಿ. ನಾನು ಎಲ್ಲೆಲ್ಲಿ ಕಲೆಕ್ಷನ್ಗೆ ಹೋಗ್ತೀನಿ ಅಂತ ಅವ್ರ ಮನೆಯೆಲ್ಲ ಶೂಟ್ ಮಾಡೋಕ್ಕಾಗೋದಿಲ್ಲ, ಅವ್ರು ಏನೇನೋ ಒಂಥರ ಅಂದ್ಕೊಳ್ತಾರೆ ಅಂತ ನನಗೊಂದು ಬೇಜಾರು. ಕಲೆಕ್ಷನ್ ಎಲ್ಲ ಮುಗಿಸ್ಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಮನಿ ಸೇವಿಂಗ್ ಜೊತೆ ನಾನು ಖಂಡಿತ ನಿಮ್ಮ ಮುಂದೆ ಬಂದು ನಿಲ್ತೀನಿ. See you next video. Bye.